ಅಮೆಜಾನ್ನಲ್ಲಿ ನಾನೊಂದು ಕಾರ್ಪೆಟ್ ತರಿಸಿದ್ದೀನಿ. ಇದಕ್ಕೆ ನಾನು ಏಳ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದೀನಿ. ಮೊದಲಿನೊಂದು ಕಾರ್ಪೆಟ್ ಇತ್ತಲ್ವ, ಅಲ್ಲಿ ಗುಂಡ ಜಾಸ್ತಿ ಮಲಗ್ತಾನೆ, ಅವನ ಕೂದಲೆಲ್ಲ ಬೀಳ್ತಾ ಇರುತ್ತೆ. ಅದಕ್ಕೋಸ್ಕರ ಅದು ಗುಂಡನಿಗೆ ಅಂತಲೇ ಎತ್ತಿಟ್ಟಿದ್ದೀವಿ ಆ ಕಡೆ. ಅವ್ನು ಬಂದಾಗ ಅದನ್ನ ಹಾಕೋದು, ಇಲ್ದಿದ್ದಾಗ ಇದನ್ನ ಹಾಕೋದು ಅಂತೇಳಿ. ನೋಡೋಣ ಇದು ಹೇಗಿದೆ ಅಂತೇಳಿ. ಓಪನ್ ಮಾಡಿದ್ಮೇಲೆ ಗೊತ್ತಾಗಬೇಕು.
ನೀನೇ ಆರ್ಡರ್ ಮಾಡೋದು, ನೀನೇ ಆರ್ಡರ್ ಮಾಡೋದು,
ಹಾಂ, ಆರ್ಡ್ರ್ ಮಾಡೋದು ಅದು ಅದು ಹೆಂಗೆ ಇರ್ತದೆ ಹೆಂಗೆ ಗೊತ್ತಾಯ್ತು ನನಗೆ. ಒಳಗೆಲ್ಲ ಹಾಕಿದ್ರೆ ಹಾಕ್ಬೇಕು ಗಮ್ ಟೇಪ್. ಕಲರ್ ಎಲ್ಲ ತುಂಬ ಇಷ್ಟ ಆಯಿತು ನನಗೆ, ಡಿಫ್ರೆಂಟ್ ಆಗಿದೆ ಅಂತೇಳಿ ಮಾಡಿದೆ.
ಉಲ್ಟಾ ಹಿಡ್ಕೊಂಡಿದ್ದು.
ಉಲ್ಟಲ್ಲ ಒಳಗೆ ಮಸರು ನೋಡಿ, ಈ ರೀತಿ ಇದೆ. ನೋಡೋಕ್ಕೇನೋ ಚೆನ್ನಾಗಿದೆ. ಇದಕ್ಕೆ ಏಳ್ನೂರೈವತ್ತು ಕೊಡ್ಬೋದಾ ಅಂತೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇದೆ, ನೋಡಬೇಕು ಬಳಸಿನೇ. ಬ್ಲೂ ಕಲರಲ್ಲಿ ಇದೆ ಇದು, ಸ್ಕೈ ಬ್ಲೂ ಮತ್ತು ಡಾರ್ಕ್ ಬ್ಲೂ. ನಂತರ ಒಂದು
ಇಲ್ಲ, ಸ್ವಲ್ಪ ಮ್ಯಾಚ್ ಆಗ್ತು. ಸೋಫಾಕ್ಕೆ ಒಂಚೂರು ಟೆಕ್ಸ್ಚರ್ ಮ್ಯಾಚ್ ಆಗ್ತು ಅಷ್ಟೇ.
ಮೊದಲಿನ ಕಾರ್ಪೆಟ್ ಅಷ್ಟೇನು ಚೆನ್ನಾಗಿಲ್ಲ ಅನಿಸುತ್ತೆ, ಅದಿನ್ನೂ ದಪ್ಪ ಇತ್ತು. ಅದು ನಾನು ಚಿಕ್ಕಪೇಟೆಯಿಂದ ತೊಗೊಂಡು ಬಂದಿದ್ದೆ. ಬೆಕ್ಕು ಪ್ರತಿದಿನ ಹೊರಗಡೆನೇ ಇರ್ತಾ ಇತ್ತು, ಇವತ್ತಿನ ಒಳಗಡೆ ಬಂದು ಊಟ ಮಾಡ್ತಾ ಇದೆ. ಮಕ್ಕಳು ಒಂದ್ಸರಿ ಮುಟ್ಟಬೇಕು ಮುಟ್ಟಬೇಕು ಅಂತ ಇದ್ದರು, ದೂರನೇ ಇರ್ತಿತ್ತು. ಇವಾಗ ಸ್ವಲ್ಪ ಹತ್ರನೂ ಕೂಡ ಬರ್ತಾ ಇದೆ. ನೋಡಿ ನಮ್ಮ ಮನೆಯಲ್ಲಿ ಎಷ್ಟೊಂದು ರೇನ್ ಲಿಲ್ಲಿ ಆಗಿದೆ ಅಂತೇಳಿ ನಾನಿವಾಗ ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ದಾಸವಾಳ ಕೂಡ ಆಗಿದೆ, ಮೊಗ್ಗು ಕೂಡ ತುಂಬ ಚೆನ್ನಾಗಿ ಬಿಟ್ಟಿದೆ. ಹಾಗೆ ಮಾವಿನ ಹಣ್ಣಿನ ಕೇಸರಿ ಬಾತ್ ಮಾಡೋಣ ಅಂತೇಳಿ ಒಂದು ಮಾವಿನ ಹಣ್ಣನ್ನು ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಹಣ್ಣಾಗಿರುವಂಥ ಮಾವಿನ ಹಣ್ಣು. ಹಾಗೆ ಇಲ್ಲಿ ಒಂದು ಲೋಟದಷ್ಟು, ಚಿಕ್ಕ ಲೋಟದಲ್ಲಿ ಒಂದು ಲೋಟದಷ್ಟು ರವೆಯನ್ನು ಚೆನ್ನಾಗಿ ತುಪ್ಪದಲ್ಲಿ ಹುರ್ಕೊಂಡ್ಬಿಟ್ಟು ಈಗ ಮಾವಿನ ಹಣ್ಣು ಕೇಸರಿ ಭಾತನ್ನು ಮಾಡಿದ್ದಾಯಿತು. ರೆಸಿಪಿನ ಶೇರ್ ಮಾಡೋದಕ್ಕಾಗಿಲ್ಲ, ತುಂಬ ಗಡಿಬಿಡಿಯಲ್ಲಿರೋದ್ರಿಂದ ಇವಾಗ ರೆಸಿಪಿ ಎಲ್ಲ ಶೇರ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಅಮ್ಮ ಅಪ್ಪ ಎಲ್ಲ ಊರಿಂದ ಬಂದಿದ್ದರು, ಅದಕ್ಕೋಸ್ಕರ ಮಾವಿನ ಹಣ್ಣು ಕೇಸರಿ ಭಾತನ್ನ ಮಾಡ್ತಾ ಇದ್ದೆ. ಆಮೇಲೆ ಅವರು ಇವತ್ತು ಸಾಯಂಕಾಲನೇ ಅಕ್ಕನ ಮನೆಗೆ ಹೋಗ್ತಾ ಇದ್ದಾರೆ, ಏನಾದರೂ ಮಾಡೋಣ ಅನಿಸ್ತು. ಇದು ತುಂಬ ಚೆನ್ನಾಗಿರುತ್ತೆ. ಮಾವಿನ ಹಣ್ಣು ಕೂಡ ರೆಡಿನೇ ಇತ್ತು, ತುಪ್ಪ ಕೂಡ ಇತ್ತು ಮನೆಯಲ್ಲಿ, ಅದಕ್ಕೋಸ್ಕರ ಮಾಡಿದೆ. ಮಾವಿನ ಹಣ್ಣು ರೆಡಿ ಇರೋದಂದ್ರೆ ಏನಿಲ್ಲ, ಚೆನ್ನಾಗಿ ಹಣ್ಣಾಗಿದ್ದಿತ್ತು ಅಂತೇಳಿ. ಕೊನೆಯಲ್ಲಿ ದ್ರಾಕ್ಷಿ ಗೋಡಂಬಿಯನ್ನು ತುಪ್ಪದಲ್ಲಿ ಹುರಿದ್ಬಿಟ್ಟು ಇದಕ್ಕೆ ಹಾಕಿದೆ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಇವಾಗ ತಿಂಡಿಯೆಲ್ಲ ತಿಂದಿದ್ದಾಯಿತು. ತಿಂಡಿಗೆ ದೋಸೆ ಮಾಡಿದ್ದೆ. ಈಗ ಅಪ್ಪನ ತಂಗಿ ಮಗಳ ಮನೆಗೆ ಹೋಗ್ತಾ ಇದ್ದೀವಿ. ಅತ್ತೆ ಮಗಳ ಮನೆಯ ಗೃಹ ಪ್ರವೇಶ ಇದೆ ಇವತ್ತು. ನಾವು ಲೇಟಾಯಿತು ಹೋಗೋದಿಕ್ಕೆ, ಬೇಗ ಹೋಗಬೇಕಿತ್ತು. ಬಿಲ್ಡಿಂಗ್ ಹತ್ರ ಹೋಗಿರೋದ್ರಿಂದ ಲೇಟ್ ಆಯಿತು. ಹಸ್ಬೆಂಡ್ ಬಿಲ್ಡಿಂಗ್ ಹತ್ರ ಇದ್ದರು, ಅವರು ಕೂಡ ಬರ್ತೆ ಅಂತ ಹೇಳಿದರು. ಆಮೇಲೆ ಅವರಿಗೆ ಬರೋದಕ್ಕಾಗಿಲ್ಲ, ಕೆಲಸ ಜಾಸ್ತಿ ಇರೋದ್ರಿಂದ ಬರೋಕ್ಕಾಗಿಲ್ಲ. ಆಮೇಲೆ ಡ್ರೈವರ್ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪ ಅಮ್ಮ ನಿನ್ನೆ ಅಷ್ಟೇ ಊರಿಂದ ಬಂದಿದ್ದರು ಸಾಯಂಕಾಲ. ಇವಾಗ ಬೆಳಿಗ್ಗೆ ನಾವು ತಿಂಡಿ ತಿಂದುಬಿಟ್ಟು ಪ್ರತಿಭಕ್ಕನ ಮನೆಗೆ ಗೃಹ ಪ್ರವೇಶಕ್ಕೆ ಹೊರಟಿದ್ದೀವಿ. ಅಪ್ಪ ಅಮ್ಮ ಕೂಡ ಜೊತೆಗೆ ಬಂದರು. ಸಂಜೆ ಅಕ್ಕನ ಮನೆಗೆ ಹೋಗ್ತಾ ಇದ್ದಾರೆ. ಲಾಸ್ಟ್ ಟೈಮ್ ಅವ್ರು ಬಂದಾಗ ಅಕ್ಕ ಊರಿಗೆ ಹೋಗಿದ್ಲು. ಅಕ್ಕನ ಮಗನ ಉಪನಯನ ಇತ್ತು, ಹಾಗೆ ಅಕ್ಕನ ಮನೆಯಲ್ಲಿ ಮದುವೆ ಕೂಡ ಇತ್ತು. ಆವಾಗ ಅಪ್ಪ ಅಮ್ಮನಿಗೆ ಅಕ್ಕನ ಮನೆಗೆ ಹೋಗೋಕ್ಕಾಗಿರಲಿಲ್ಲ, ಅದಕ್ಕೆ ಅವರು ಇವಾಗ ಅಕ್ಕನ ಮನೆಗೆ ಹೊರಟರು. ನಾವಿಲ್ಲಿ ಬಂದು ಮುಟ್ಟುವಾಗ ಊಟ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಎಲ್ಲ ಊಟ ಮಾಡ್ತಾಯಿದ್ರು. ಹಾಗೆ ನಾವು ಕೂಡ ಊಟಕ್ಕೆ ಹೋದ್ವಿ. ಊಟ ತುಂಬಾ ಚೆನ್ನಾಗಿತ್ತು, ತುಂಬ ಥರದ ಸ್ವೀಟ್ ಇತ್ತು, ಹಾಗೆಯೇ ಅಡುಗೆ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡೇ ಮೇಲ್ಗಡೆ ಬಂದ್ವಿ. ಆಮೇಲೆ ಊಟಕ್ಕೂ ಕೂಡ ಲೇಟ್ ಆಗಿಬಿಡುತ್ತೆ ಎಲ್ಲರಿಗೂ ಅಂತ ಹೇಳ್ಬಿಟ್ಟು ಇವಾಗ ಮನೆ ನೋಡ್ತಾ ಇದ್ವಿ. ಇವರೇ ಅಪ್ಪನ ತಂಗಿ ಬಾಗತ್ತೆ. ಇದು ಅಪಾರ್ಟ್ಮೆಂಟು. ಬಾಗತ್ತೆ ನಮಗೆ ಮನೆಯನ್ನೆಲ್ಲ ತೋರಿಸ್ತಾ ಇದ್ರು. ಇಲ್ಲಿ ದೇವ್ರ ಮನೆ ಇದೆ. ಹಾಗೆ ಈ ಕಡೆ ಬಂದರೆ ಹಾಲ್. ಇಲ್ಲಿ ತುಂಬ ಚೆನ್ನಾಗಿದೆ, ಗಾಳಿ ಬೆಳಕೆಲ್ಲ. ಮನೆ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಅಡುಗೆ ಮನೆ. ಹಾಗೆ ಈ ಕಡೆ ಹೋದರೆ ಇಲ್ಲೊಂದು ಬೆಡ್ರೂಮ್ ಇದೆ. ಹಾಗೆ ಇಲ್ಲೆಲ್ಲ ವಾರ್ಡ್ರೂಬ್ ಇದೆ. ಇಲ್ಲಿ ಕೂತು ಮಾತಾಡ್ತಾ ಇದ್ರು ಎಲ್ಲ. ಹಾಗೆ ಇನ್ನೊಂದು ಸೈಡ್ ಬಂದರೆ ಇಲ್ಲೊಂದು ರೂಮ್ ಇದೆ. ಅಡುಗೆ ಮನೆಯಲ್ಲಿ ಈರುಳ್ಳಿ ಎಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಈ ರೀತಿ ಇಟ್ಕೊಂಡಿದ್ದಾರೆ, ಚೆನ್ನಾಗಿರುತ್ತೆ. ಅದೆಲ್ಲ ಫ್ರಿಜ್ಜಲ್ಲಿ ಇಡಲ್ವಲ್ಲ. ಅಡುಗೆ ಮನೆ ಕೂಡ ತುಂಬ ಚೆನ್ನಾಗಿದೆ. ಗೃಹ ಪ್ರವೇಶದ ಮನೆ ಅಂದರೆ ಜನ ಎಲ್ಲ ಓಡಾಡ್ತಿರ್ತಾರಲ್ವ, ಅಲ್ಲಿ ಇಲ್ಲಿ ಏನಾದರೂ ಇಟ್ಕೊಂಡಿರ್ತಾರೆ, ಜನ ಎಲ್ಲ ಓಡಾಡ್ತಿರ್ತಾರೆ. ಆರುಷಿ ಕೃತಿಕ್ ಇಲ್ಲಿ ಕೂತು ಸುದ್ದಿ ಹೇಳ್ತಾ ಇದ್ದಾರೆ. ಇದು ಹೊರಗಡೆ ಬಾಗಿಲು, ಒಳಗೆ ಬರ್ತಿದ್ದಂಗೆ ಒಳಗಡೆ ಈ ರೀತಿ ಇದೆ. ಹಾಗೆ ಹಾಲಲ್ಲಿ ಆಚೆ ಹೋದರೆ ಬಾಲ್ಕನಿ ಇದೆ. ಮನೆ ತುಂಬ ಚೆನ್ನಾಗಿತ್ತು. ಹಾಗೆ ಇಲ್ಲಿ ಬಾತ್ರೂಮ್ ಇದೆ, ಎರಡು ಬಾತ್ರೂಮ್ ಇದೆ. ಬಾತ್ರೂಮ್ ದೊಡ್ಡದಾಗಿದೆ. ಎರಡು ರೂಮ್ ಹತ್ರನೂ ಆ ಕಡೆ ಈ ಕಡೆ ಬಾತ್ರೂಮ್ ಇದೆ. ಹಾಗೆ ಹೊರಗಡೆ ವ್ಯೂ ನೋಡಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮೇಲಿಂದ ನೋಡೋದಿಕ್ಕೆ. ನಾನು ಸ್ವಲ್ಪ ದಿವಸ ಹಿಂದೆ ಇವ್ರ ಮನೆಗೆ ಗೃಹ ಪ್ರವೇಶ ಕರೆಯೋಕ್ಕೆ ಹೋದಾಗ ತೋರಿಸಿದ್ದೆ ಅಪಾರ್ಟ್ಮೆಂಟ್ನ. ಅದು ಇನ್ನೊಂದು ಕಡೆ, ಅದು ಕೂಡ ಅವ್ರದ್ದೇ ಮನೆ, ಇದು ಕೂಡ ಅವ್ರದ್ದೇ ಸ್ವಂತದ್ದು ಅಪಾರ್ಟ್ಮೆಂಟಲ್ಲಿ ಮನೆ ತೊಗೊಂಡಿರುವಂಥದ್ದು. ಮಕ್ಕಳೆಲ್ಲ ಇಲ್ಲಿ ಕೂತ್ಬಿಟ್ಟು ಒಳ್ಳೆ ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗೆಯೇ ಅಮ್ಮ ಮತ್ತು ಅತ್ತೆ ಇಬ್ಬರು ಇಲ್ಲಿ ಸುದ್ದಿ ಹೇಳ್ತಾ ಇದ್ದಾರೆ. ಅತ್ತಿಗೆ ಅತ್ತಿಗೆ ಇಬ್ಬರು ಸೇರಿ ತುಂಬ ದಿವಸ ಆಗಿತ್ತು ಸುದ್ದಿ ಹೇಳ್ತಾ ಇದ್ದಾರೆ. ನಾನು ಕೂಡ ಇಲ್ಲಿ ಕೂತು ಮಾತಾಡ್ತಾ ಇದ್ದೆ. ನಾವು ಬರೋದಕ್ಕೆ ಲೇಟ್ ಆಗಿದ್ರಿಂದ ಸುಮಾರು ಜನ ಎಲ್ಲ ಊಟ ಮಾಡಿಕೊಂಡು ಮೊದಲೇ ಹೋಗ್ಬಿಟ್ಟಿದ್ರು. ಸ್ವಲ್ಪ ಜನ ಅಷ್ಟೇ ಇದ್ದರು. ಇವರೇ ಪ್ರತಿಭಕ್ಕ. ಆಲ್ರೆಡಿ ನಾನು ಇವರನ್ನು ತೋರಿಸಿದ್ದೆ ವಿಡಿಯೋದಲ್ಲಿ, ಅವ್ರ ಮನೆಗೆ ಹೋದಾಗ, ಅವ್ರದ್ದು ಇನ್ನೊಂದು ಅಪಾರ್ಟ್ಮೆಂಟಿಗೆ ಹೋದಾಗ.
ಹಾಗೆ ಅವ್ರ ಮನೆಯಿಂದ ಕನಕಪುರ ರೋಡಲ್ಲಿರುವಂಥ ಫೋರಮ್ ಮಾಲಿಗೆ ಹೋದ್ವಿ. ಸ್ವಲ್ಪ ಶಾಪಿಂಗ್ ಆಗಬೇಕಿತ್ತು, ಬಟ್ಟೆ ತೊಗೊಳೋದಿತ್ತು, ತಮ್ಮಂದಿರಿಗೆಲ್ಲ ಶರ್ಟ್ ತೊಗೋಬೇಕಿತ್ತು, ಹಾಗೆ ಭಾವನಿಗೆ ಅತ್ತಿಗೆ ಗಂಡನಿಗೆ ಎಲ್ಲ ಶರ್ಟ್ ತೊಗೊಳೋದಿತ್ತು, ಅಪ್ಪನಿಗೂ ಶರ್ಟ್ ತೊಗೊಳೋದಿತ್ತು. ಅದಕ್ಕೋಸ್ಕರ ಇಲ್ಲಿ ಬಂದ್ವಿ. ಅಕ್ಕ, ಅಪ್ಪ, ಅಮ್ಮ ಎಲ್ಲ ಇದ್ರ ಜೊತೆಗೆ ಚಾಯ್ಸ್ ಮಾಡೋದಕ್ಕೆ ಕೂಡ ಚೆನ್ನಾಗಿರತ್ತೆ ಅಂತ ಬಿಟ್ಟು ಬಂದ್ವಿ. ಇವಾಗ ಇಲ್ಲಿ ಬಟ್ಟೆ ಎಲ್ಲ ತೊಗೊಂಡಿದ್ದಾಯಿತು. ಮಕ್ಕಳು ಕೂಡ ಇಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು. ಕ್ಯಾಪ್ಗಳೆಲ್ಲ ಹಾಕ್ಕೊಂಡು ಡಾನ್ಸ್ ಎಲ್ಲ ಮಾಡ್ತಾ ಇದ್ದಾಳೆ ನೋಡಿ ಇಲ್ಲಿ ಆರುಷಿ. ಏನೆಲ್ಲ ತಗೊಂಡ್ವಿ ಅನ್ನೋದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ತುಂಬ ಗಡಿಬಿಡಿ ಇರೋದ್ರಿಂದ ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೂ ಕೂಡ ನನಗೆ ಟೈಮ್ ಇಲ್ಲ. ಹಾಗೆ ಅಕ್ಕನ ಮನೆಗೆ ಬಂದ್ವಿ. ಅಪ್ಪ ಅಮ್ಮ ಊರಿಂದ ತಂದಂಥ ಹಲಸಿನ ಹಣ್ಣು ಹಣ್ಣಾಗಿತ್ತು. ನಾನಿಲ್ಲಿ ಹಲಸಿನ ಹಣ್ಣನ್ನು ಬಿರಿದ್ಬಿಟ್ಟು ಸೊಳೆ ಎಲ್ಲ ತೆಗಿತಾ ಇದ್ದೀನಿ. ಅಪ್ಪ ಅಮ್ಮ ಪಾಪ ಊರಿಂದ ಬರುವಾಗ ಬೊಕ್ಕೆ ಹಲಸಿನ ಹಣ್ಣೆಲ್ಲ ಕಟ್ ಮಾಡಿ ಸೊಳೆ ಎಲ್ಲ ತೆಕ್ಕೊಂಡು ತಗೊಂಡು ಬಂದಿದ್ರು. ಆದರೆ ಸೆಕೆಗೆ ಅದು ಹಾಳಾಗ್ಬಿಟ್ಟಿತ್ತು, ಒಂಥರ ಹಳಸ್ದಂಗೆ ಆಗ್ಬಿಟ್ಟಿತ್ತು. ಹಾಗೆ ಅಲ್ಲಿಂದ ಬಂದ ಮೇಲೆ ಬ್ಯಾಂಗಲ್ಸ್ ತಗೋಣ ಅಂತೇಳಿ ಇಲ್ಲಿ ಶಾಪಿಗೆ ಬಂದ್ವಿ. ಮ್ಯಾಚಿಂಗ್ ಬ್ಯಾಂಗಲ್ಸ್ ಎಲ್ಲ ತೊಗೋಬೇಕಿತ್ತು. ಹಾಗೆ ಮಕ್ಕಳು ಇಯರಿಂಗ್ಸ್ ಕೂಡ ಬೇಕು ಅಂತ ಹೇಳ್ತಾ ಇದ್ರು. ನೇಲ್ ಪಾಲಿಶ್ ಇವೆಲ್ಲ ತೊಗೋಬೇಕಿತ್ತು. ಈಗ ಇಲ್ಲಿ ತೊಗೊಳ್ತಾ ಇದ್ದೀವಿ. ರೋಸ್ ನೋಡಿ ಎಷ್ಟು ಚೆನ್ನಾಗಿದೆ, ನ್ಯಾಚುರಲ್ ಥರನೇ ಕಾಣಿಸ್ತಾ ಇತ್ತು.
ಇವತ್ತು ಗೋಧಿ ಕಡಿ ಪೊಂಗಲ್ ಮಾಡೋಣ ಅಂತೇಳಿ ಒಂದು ಲೋಟದಷ್ಟು ಗೋಧಿ ಕಡಿ ತಗೊಂಡಿದ್ದೀನಿ. ಒಂದು ಲೋಟ ಗೋಧಿ ಕಡಿ ಜೊತೆಗೆ ಒಂದು ಲೋಟದಷ್ಟು ಹೆಸರು ಬೇಳೆನ ತಗೊಳ್ತಾ ಇದ್ದೀನಿ. ಇವಾಗ ಇದೆರಡನ್ನು ಕ್ಲೀನಾಗಿ ತೊಳ್ಕೊಳ್ತೀನಿ. ಈಗ ಕ್ಲೀನಾಗಿ ತೊಳ್ಕೊಂಡಿದ್ದಾಗಿದೆ. ಒಂದು ಲೋಟಕ್ಕೆ ಮೂರು ಲೋಟದಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಗೋಧಿ ಕಡಿ ಚೆನ್ನಾಗಿ ಬೇಯಬೇಕು, ಆವಾಗ ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ, ಒಂದೆರಡು ಚಿಟಿಕೆಯಷ್ಟು ಅರಿಶಿನ ಪುಡಿ, ಹಾಗೆಯೇ ತೆಂಗಿನೆಣ್ಣೆ ಒಂಚೂರು ಹಾಕ್ತಾ ಇದ್ದೀನಿ, ಚೆನ್ನಾಗಿ ಬೇಯತ್ತೆ ಅಂತೇಳಿ. ಈಗ ಇದನ್ನ ಮೂರರಿಂದ ನಾಲ್ಕು ವಿಸಿಲ್ ಕೂಗಿಸ್ಕೋತೀನಿ ಕುಕ್ಕರಲ್ಲಿ. ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ, ಅದರಲ್ಲಿ ತೆಂಗಿನೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೆರಡು ಚಮಚ ಆಗುವಷ್ಟು ತೆಂಗಿನೆಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಚಿಕ್ಕ ಇಂಗಿನ ಚೂರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಜಜ್ಜಿಕೊಂಡಂಥ ಬೆಳ್ಳುಳ್ಳಿಯನ್ನು ಹಾಕ್ಕೊಳ್ತಾ ಇದ್ದೀನಿ, ಐದರಿಂದ ಆರು ಎಸಲಷ್ಟು. ಹಾಗೆ ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಕಾಳನ್ನು ಹಾಕ್ಕೊಳ್ತೀನಿ, ಒಂದು ಕಾಲು ಚಮಚಕ್ಕಿಂತಲೂ ಕಡಿಮೆ. ಹಾಗೆ ಅರ್ಧ ಚಮಚದಷ್ಟು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ.
ನಂತರ ಜಜ್ಕೊಂಡಂಥ ಹಸಿ ಶುಂಠಿ ಮತ್ತು ಕಟ್ ಮಾಡ್ಕೊಂಡಂಥ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಕಪ್ ಕಾಳು ಮೆಣಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನು ಚೆನ್ನಾಗಿ ಹುರ್ಕೊಳ್ಳೋಣ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗುವವರೆಗೆ ಇದನ್ನ ಹುರ್ಕೋಬೇಕು. ಹಾಗೆ ಉದ್ದಿನ ಬೇಳೆ ಎಲ್ಲ ಕಲರ್ ಚೇಂಜ್ ಆಗಬೇಕು. ಹಾಗೆ ಸ್ವಲ್ಪ ಗೋಡಂಬಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಬ್ಯಾಡಗೆ ಮೆಣಸು ಎರಡು ಕಟ್ ಮಾಡ್ಕೊಂಡಿದ್ದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಎಲ್ಲ ನೋಡಿ ಇವಾಗ ಚೆನ್ನಾಗಿ ಹುರಿದಿದೆ. ಬೆಳ್ಳುಳ್ಳಿ ಸಿಪ್ಪೆ ಎಲ್ಲ ನೋಡಿದ್ರೆ ಗೊತ್ತಾಗುತ್ತೆ. ಬೆಳ್ಳುಳ್ಳಿ ಕೂಡ ಕಲರ್ ಚೇಂಜ್ ಆಗ್ತಾ ಇದೆ. ಇನ್ನೊಂದೆರಡು ನಿಮಿಷ ಹುರ್ಕೊಳ್ತೀನಿ. ಹಾಗೆ ಕರಿಬೇವಿನ ಸೊಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಒಗ್ಗರಣೆ ಸೊಪ್ಪು. ಗೋಧಿ ಕಡಿ ಮತ್ತು ಹೆಸರುಬೇಳೆಯನ್ನು ಬೇಯಿಸ್ಕೊಂಡಿರೋದು ನೋಡಿ ಚೆನ್ನಾಗಿ ಬೆಂದಿದೆ ಇದು. ಈ ರೀತಿ ಚೆನ್ನಾಗಿ ಬೆಂದರೆ ಮಾತ್ರ ಪೊಂಗಲ್ ಟೇಸ್ಟಿಯಾಗಿ ಬರುತ್ತೆ. ಈಗ ಬೇಯಿಸ್ಕೊಂಡಿರೋದನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ನೀರನ್ನ ಸೇರಿಸ್ಕೊಳ್ಳೋಣ. ಉದ್ದ ಲೋಟದಲ್ಲಿ ಒಂದೂವರೆ ಲೋಟದಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಳ್ತೀನಿ, ಕಾಲು ಚಮಚದಷ್ಟು ಅರಿಶಿನ ಪುಡಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ಅರಿಶಿನ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈಗ ಇದು ಚೆನ್ನಾಗಿ ಕುದೀಲಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ತುಪ್ಪ ಸೇರಿಸ್ಕೊಳ್ಳೋಣ. ಒಂದು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀನಿ, ಒಳ್ಳೆ ಟೇಸ್ಟಿಯಾಗಿ ಬರುತ್ತೆ. ಇದು ಚೆನ್ನಾಗಿ ಕುದಿ ಕುದಿ ಬಂದ ಮೇಲೆ ಸ್ವಲ್ಪ ಲಿಂಬು ರಸ ಹಾಕ್ಕೊಂಡ್ರೆ ತಿನ್ನೋದಕ್ಕೆ ರೆಡಿ ಆಗತ್ತೆ. ಇದು ಕುದಿದ ಮೇಲೆ ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ನೋಡಿ ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ.
ಇದು ಆರಿದ ತಕ್ಷಣ ಗಟ್ಟಿಯಾಗಿ ಬಂದುಬಿಡತ್ತೆ ಇದು. ಇವಾಗ ಕೊನೆಯಲ್ಲಿ ಇದಕ್ಕೆ ಲಿಂಬು ರಸವನ್ನು ಸೇರಿಸ್ತಾ ಇದ್ದೀನಿ ಸ್ವಲ್ಪ.
ಇವಾಗ ರುಚಿಕರವಾದಂಥ ಗೋಧಿ ಕಡಿ ಪೊಂಗಲ್ ರೆಡಿಯಾಗಿದೆ. ಇದು ಡಯಟ್ ಅವರಿಗೂ ತುಂಬ ಚೆನ್ನಾಗಿರುತ್ತೆ, ಶುಗರ್ ಇರುವವರಿಗೂ ತುಂಬ ಒಳ್ಳೆಯದು. ಹಾಗೆಯೇ ಯಾರು ಬೇಕಾದರೂ ಇದನ್ನ ಮಾಡ್ಕೊ ತಿನ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಅಪರೂಪಕ್ಕೊಂದ್ಸರಿ ಈ ರೀತಿ ಪೊಂಗಲೆಲ್ಲ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿಯಾಗ್ತೀನಿ.